ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಕಬ್ಬು ದರ ಮತ್ತು ಬಾಕಿ ಬಿಲ್ ಪಾವತಿ ಕುರಿತು ರೈತರು ಮತ್ತು ಕಾರ್ಖಾನೆ ಮಾಲೀಕರ ನಡುವೆ ಗೊಂದಲ. ಜಮಖಂಡಿ ತಾಲ್ಲೂಕಿನ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಹಳೆಯ ಬಾಕಿ ಬಿಲ್ ಪಾವತಿ ಹಾಗೂ ಸರ್ಕಾರ ನಿಗದಿಪಡಿಸಿದ ಹೊಸ ಕಬ್ಬಿನ ಬೆಂಬಲ ಬೆಲೆ ಕುರಿತು ಗೊಂದಲ ಮತ್ತು ಅಸಮಾಧಾನ ತಲೆದೋರಿದೆ. ಜಮಖಂಡಿ ತಾಲ್ಲೂಕಿನ ಕಾರ್ಖಾನೆಗಳು ತಾಲ್ಲೂಕು ಆಡಳಿತಕ್ಕೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನೀಡಲು ಒಪ್ಪಿಗೆ ಸೂಚಿಸಿದ್ದರೂ ಈ ನಿಗದಿತ ದರವನ್ನು ಪಾವತಿಸಲು ನಿರ್ಲಕ್ಷಿಸುತ್ತಿದ್ದಾರೆ ಎಂಬುದು ರೈತರ ಆರೋಪ. ಸರ್ಕಾರ ಕಬ್ಬಿನ ಬೆಂಬಲ ಬೆಲೆ ಘೋಷಿಸಿದರೂ ಕಾರ್ಖಾನೆ ಮಾಲೀಕರು ಅದನ್ನು ಅನುಸರಿಸುತ್ತಿಲ್ಲ. ಹಳೆಯ ಬಾಕಿ ಬಿಲ್ಲನ್ನು ಪೂರ್ತಿಯಾಗಿ ಪಾವತಿಸದೆ ಕಡಿಮೆ ಮೊತ್ತದ ಬಿಲ್ಲನ್ನು ಮಾತ್ರ ನೀಡುವುದಾಗಿ ಹೇಳುತ್ತಿದ್ದಾರೆ. ಕಾರ್ಖಾನೆ ಮಾಲೀಕರು ಸರಿಯಾದ ಕಬ್ಬಿನ ಬೆಂಬಲ ಬೆಲೆಯನ್ನು ನೀಡುವಂತೆ ಅವರಿಗೆ ಸೂಚಿಸಬೇಕು. ರೈತರಿಗೆ ಯಾವುದೇ ರೀತಿಯ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು. ರೈತರು ಈ ಕುರಿತು ತಮ್ಮ ಗೊಂದಲ ಮತ್ತು ಬೇಡಿಕೆಗಳನ್ನು ತಿಳಿಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಉಪವಿಭಾಗಾಧಿಕಾರಿ ಶ್ವೇತಾ ಬೇಡಿಕರ್ ಅವರು, ಕಾರ್ಖಾನೆ ಮಾಲೀಕರೊಂದಿಗೆ ಈಗಾಗಲೇ ಮಾತನಾಡಿದ್ದೇನೆ. ಅವರು ಎರಡು ದಿನಗಳಲ್ಲಿ ತಮ್ಮ ನಿರ್ಧಾರವನ್ನು ತಿಳಿಸುವುದಾಗಿ ಹೇಳಿದ್ದಾರೆ. ಹಳೆಯ ಬಾಕಿ ಬಿಲ್ಲಿನ ಬಗ್ಗೆಯೂ ಚರ್ಚೆ ಮಾಡಿ ಮಾಹಿತಿ ಬಂದ ತಕ್ಷಣವೇ ರೈತರಿಗೆ ತಿಳಿಸುತ್ತೇನೆ. ರೈತರಿಗೆ ಹಳೆಯ ಬಾಕಿ ಬಿಲ್ಲನ್ನು ಪಾವತಿ ಮಾಡದಿದ್ದರೆ ಮತ್ತು ನಿಗದಿತ ಹೊಸ ಬೆಲೆಯನ್ನು ನೀಡಲು ಒಪ್ಪದಿದ್ದರೆ ತಾವು ದೊಡ್ಡ ಪ್ರಮಾಣದ ಹೋರಾಟ ಮಾಡುವುದಾಗಿ ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನಮ್ಮವ್ರು ಅನ್ಕೋತೇವ. ಸೊ ಇಲ್ಲಿ ನಮ್ಗೆ ಮೋಸ ಆಗ್ತೈತಿ ಅನ್ನೋದು ಗೊತ್ತಾಗಿ ನಾವೇನ್ ಮಾಡಿದ್ವಪ್ಪ, ಇಲ್ಲಿ ಬಂದು ನಿಲ್ಬೇಕಾಗ್ತದೆ. ಆ ಕಾರಣಕ್ಕೆ ನಾವು ಇಲ್ಲಿ ಬರ್ಬೇಕಾಗೈತೆ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗ್ತೈತಿ. ಮೂರ್ ಸಾವಿರದ ಮುನ್ನೂರು ಈ ವರ್ಷದ ದರ ನಾವು ತಗೊಂಡು ಮೂರ್ ಸಾವಿರದ ಮುನ್ನೂರು ಈ ವರ್ಷದ ದರ ತಗೊಂಡು ಹಳಿ ಬಾಕಿ ಬಿಲ್ ಏನದಾವ ಈಗ ಆಲ್ರೆಡಿ ಮಾತಾಡೋದು ಹೇಳ್ತಾರ. ತಾಲೂಕು ಆಡಳಿತ ನಿಟ್ಟಿನೊಳಗೆ ಅವ್ರು ಚರ್ಚೆ ಮಾಡ್ತಿರ್ತಾರ. ಮುಂದಿನ ನಿರ್ಮಾಣದೊಳಗ ನಾವು ಇನ್ನ ಇದಿಷ್ಟ ಅಲ್ಲ, ಸದ್ದ ಇಷ್ಟಾಗನ ಒಂದು ರೈತ ಸಮಾವೇಶ ಮಾಡೋ ಪ್ಲಾನ್ ಐತೆ. ರೈತ ಸಮಾವೇಶ ಜಮಖಂಡಿ ತಾಲೂಕಿನಾಗಿರುವಂತ ರೈತರ ರೈತ ಸಮಾ ರೈತ ಸಮಾವೇಶ ಮಾಡಿ ಇಡೀ ಜಿಲ್ಲೆಗೆ ಒಂದು ಸಂದೇಶ ಕಳಿಸ್ಬೇಕಾಗೈತಿ. ಕಾಲ್ಗಟ್ಟು ಕಾಲ್ಗಟ್ಟು ಬದಲಾಗೈತಿ ಅಂತ ತೋರಿಸ್ಬೇಕಾಗೈತಿ. ಸೊ ಆ ನಿಟ್ಟಿನೊಳಗ ರಾಜ್ಯದ ಮುಖಂಡರು ಎಲ್ಲರೂ ಬಂದಿರ್ತಾರ. ಸೊ ಇಂಥ ವ್ಯವಸ್ಥೆಗಳು ನಾವು ಸಂಘಟನೆ ಮಾಡ್ಕೊಂಡು ಹೋಗೋಣ. ಎಲ್ಲರೂ ಸರ್ಕಾರ ಇರೋದಕ್ಕೆ ಇರ್ಲಿ.
ಕೊಡ್ಲಾಕ ನೀವು ಹಿಂಜರಿಲಾಕತ್ತೀರಿ. ನಮ್ಮ ಮಕ್ಕಳ ಗಂಡ ಮಕ್ಕಳದವಪ್ಪ ಅಂತಂದ್ರೆ ಒಂದು ಹೆಣ್ ತಗೋಬೇಕಾದ್ರೆ ಪರದಾಡಾಕತ್ತಿದ್ವು. ಇಂಥ ಒಂದು ಪರಿಸ್ಥಿತಿ ಒಳಗ ರೈತನ ಮಕ್ಕಳಿಗೆ ಏನ್ ಮೊದಲು ಇತ್ತಲ್ಲ, ಒಂದ್ ನಾಲ್ಕು ಎಕರೆ ಜಮೀನ್ ಐತಪ್ಪ ಅಂತಂದ್ರ ರೈತರ ಮಗ ಮಗ ಅದ ಅನ್ಪ ಅಂತಂದ್ರ ಮೊದಲು ಕೊಡ್ತಿದ್ರ, ಹೆಣ್ ಕೊಡ್ತಿದ್ರ. ಅಂತ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರ ರೈತನ ಜೀವನದ ಮಟ್ಟ ಸುಧಾರಣೆ ಆಗ್ಬೇಕು, ಆರ್ಥಿಕವಾಗಿ ಗಟ್ಟಿಗೊಳ್ಳಬೇಕು. ರೈತ ಅಂತಂದ್ರ ಎಲ್ಲರಿಗೂ ಒಂದು ಗೌರವ ಮೂಡ್ಬೇಕು.
ಕಾಲ್ ಕಸಾದಾಗಿ ಐತಿ ಇವತ್ತಿನ ದಿವಸ. ಅದು ಹೋಗಿ ಗೌರವ ಮೂಡುವಂತ ವ್ಯವಸ್ಥೆ ಆಗುವವರೆಗೂ ನಾವೆಲ್ಲ ನಿಲ್ಲೋದು ಬೇಡ. ನಾವೆಲ್ಲ ಕಂಕಣಬದ್ಧರಾಗಿ ನಿಂತು ಇದು ರೈತರನ್ನ ಗಟ್ಟಿಗೊಳಿಸೋ ಕೆಲಸ ಅಂದ್ರೆ ಇದು ದೇಶ ಗಟ್ಟಿಗೊಳಿಸುವಂತ ಕೆಲಸ ಐತಿ. ಆ ದೇಶ ಗಟ್ಟಿಗೊಳಿಸೋ ಕೆಲಸಕ್ಕೆ ತಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಬೇಕು, ಹೆಚ್ಚು ಹೆಚ್ಚಿನ ಹೆಚ್ಚಾಗಿ ಸಂಘಟನೆಯನ್ನು ಮಾಡ್ಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಈ ಸಂಘ ಇನ್ನಷ್ಟು ಹೆಚ್ಚು ಬೆಳೀಲಿ ಅಂತೇಳಿ ಆಶಿಸ್ತಾ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ ಏನು ಗಟ್ಟಿಯಾಗಿ ಬಂದು ನಿಂತಿದ್ರಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸೋಣ.
ಸೊ ಆ ಬೇಸಿಕ್ ಮೇಲೆ ಕಬ್ಬು ಕಳಿಸಿದ ರೈತರಿಗೆ ಹದಿನಾರು ದಿವಸಕ್ಕೆ ತಮ್ಮ ಬಿಲ್ ಬಿಡುಗಡೆ ಮಾಡಿಸ್ಬೇಕಂತ ಅದೊಂದು ಒತ್ತಾಯ ಇದು. ಅದ್ರೊಳಗೂ ಕೂಡ ಒಂದು ಅಜೆಂಡಾ ಐತಿ, ಅದನ್ನೊಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಹೇಳ್ತೀವಿ.
ಸಿ, ಅದು ಕಾಯ್ದೆ ಒಳಗನ ಐತಿ. ಹಾ, ಮೊನ್ನೆ ಪ್ರೊಸೀಡಿಂಗ್ಸ್ ಒಳಗನು ಬಂದದ, ಸಿ ಎಂ ಅವರೇ ಹೇಳ್ಯಾರ. ಅಲ್ಲಿ ಆ, ಇಡೀ ಬಾಲ್ ಬಾಗಲಕೋಟೆ ಫ್ಯಾಕ್ಟರಿ ಎಲ್ಲರೂ ಒಪ್ಕೊಂಡಿರ್ತಾರ. ಸೊ ಇವ್ರುನು ಆ ಕಾಯ್ದೆ ಆ ಸುತ್ತೋಲೆ ವ್ಯಾಪ್ತಿ ಒಳಗೇನೆ ಬರ್ತಾರ, ಮಾಡ್ತಾರ.
ಮೇಡಮ್ ಇನ್ನೊಂದು ವಿಷಯ ಒಂದ್ ನಿಮಿಷ.
ಹಾ ಸರ್.
ಈಗ ಮೇಡಮ್ ಅವ್ರ ಮೊನ್ನೆ ಮೀಟಿಂಗ್ ನಾವೇ ಬಂದಿದ್ವಿ, ತಮಗೆ ಭೇಟಿ ಆಗಿದ್ವಿ ರೈತರು ಮುಧೋಳದಾಗ. ನಾಲ್ಕು ಫ್ಯಾಕ್ಟ್ರಿದು ಫೈನಲ್ ಆಯ್ತು, ಬಾಕಿ ಕೊಟ್ರು. ಓಕೆ, ಮಾಡ್ಲಕತ್ತೀರಿ ಇವತ್ತ ನಾನು ಇವ್ರು ಯಾಕೆ ಹಿಂದ್ ಜಗ್ಲತ್ತಾರ, ನೀವ್ ಯಾಕೆ ಅವ್ರಿಗೆ ಅವಕಾಶ ಜಾಸ್ತಿ ಕೊಡ್ಲತ್ತೀರಿ ಅನ್ನೋದು
ಅವಕಾಶ ಕೊಟ್ಟಿಲ್ಲ. ಈಗ ಆ, ಕಾರ್ಖಾನೆ ಮಾಲೀಕರುಗಳೇ ಹೇಳಿದ್ದಾರೆ, ಈ ಕಡೆ ಭಾಗದ ರೈತರು ನಮಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡೋದಿಲ್ಲ, ಯಾವುದೇ ರೀತಿ ಆ ಏನು ಚಳುವಳಿಯನ್ನ ನಿರಂತರವಾಗಿ ಮಾಡಿ ನಮ್ಮ ಕಾರ್ಖಾನೆಯ ಆ ಕೆಲಸಗಳಿಗೆ ಸ್ಟಾಪ್ ಅಂತ ಮಾಡಿಲ್ಲ. ಸೊ ನಮ್ಮ ರೈತರಿದಾರ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾವು ಅವಕಾಶಗಳನ್ನ ಮಾಡಿ ಕೊಡ್ತೀವಿ, ಅವ್ರಿಗೆ ಅನುಕೂಲ ಆಗೋ ತರಾನೇ. ಈಗ ನೀವ್ ಯಾರು ಮೂರ್ ಸಾವಿರದ ಮುನ್ನೂರು ಫಿಕ್ಸ್ ಮಾಡ್ರಿ ಅಂತಾನೆ ಯಾವತ್ತೂ ಕುಂತಿಲ್ಲ, ಹೌದಾ? ಆ ಸೊ ಅವರು ಇಬ್ರು ಮಾಲೀಕರುಗಳು ಸುಮೋಟೋನೆ ನನಗೆ ಆ, ದೂರವಾಣಿ ಮೂಲಕ ಹೇಳಿದ್ರು, ನಮ್ಮ ರೈತರಿಗೆ ನಾವು ಅನುಕೂಲ ಮಾಡಿ ಕೊಡೋದ್ರ ಮೂಲಕ ನಾವು ಅವ್ರಿಗೂ ಸಹಾಯ ಮಾಡ್ತೇವೆ, ನಮ್ಮ ಕಾರ್ಖಾನೆನೂ ನಡೆಸ್ತೇವೆ. ಸೊ ಅದಕ್ಕೆ ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು ಈ ಕೂಡ್ಲೆ ಹೇಳ್ತೇವಿ. ಬಟ್ ಲಿಖಿತವಾಗಿ ಅವ್ರು ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡು ಅವ್ರು ಮುಂದುವರಿಸ್ತಾರಂತ. ಇವತ್ತು ಸಂಜೆವರೆಗೂ ಆಗ್ತದ, ಅದು ನಾಳೆ ಮುಂಜಾನೆವರೆಗೂ ಆಗ್ತದ. ಸೊ ಇಲ್ಲಿ ಆ, ಯಾವುದೇ ರೀತಿ ಆದಂತಹ ಅವರ ಪರವಾಗಿ ಅಥವಾ ವಿರುದ್ಧವಾಗಿ ಅಂತ ಯಾರೂ ಇಲ್ಲ ಇಲ್ಲಿ. ಈಗ ನೀವೇನು ಹಳೆ ಬಾಕಿ ಬಗ್ಗೆ ಹೇಳಾತೀರಿ, ಅದು ನಿರಾಣಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಕೊಟ್ಟಾರ ಅವ್ರು. ಅವರೇ ಸ್ವತಃ ಹೇಳಿದ್ರು, ಈ ಕಡೆ ಭಾಗದವರು ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತ ಹಾಕೋ ಹಾಕುವಂತಹ ರೈತರಿಲ್ಲ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾನ್ ಮಾಡ್ತೀನಿ. ಇಪ್ಪತ್ತು ಕೋಟಿ ರೂಪಾಯಿ ಬಿಲ್ ಅದೇ, ಅದನ್ನ ಕ್ಲಿಯರೆನ್ಸ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ. ಇವ್ರದ್ದು ಜಮಖಂಡಿ ಶುಗರ್ಸ್ ನಾವು ಚರ್ಚೆ ಮಾಡ್ತೀವಿ ಬೋರ್ಡ್ ಮೀಟಿಂಗ್ ಅಲ್ಲಿ ಎಲ್ಲರೂ, ಆಮೇಲೆ ತೀರ್ಮಾನ ಮಾಡ್ತೀವಿ. ಅವ್ರ ಬೋರ್ಡ್ ಮೀಟಿಂಗ್ ಆಗ್ಲಿ, ಅವ್ರೇನಂತ ನೋಡೋಣ, ಆಮೇಲೆ ಮುಂದೆ ಹೋಗೋಣ.
ಶಾಂತಿಯಿಂದ ಸಭೆ ಮಾಡ್ಲತ್ತೀರಿ.
ಜೈ ಜವಾನ್.
ನಮಸ್ಕಾರ. ಇವತ್ತಿನ ರೈತ ಹೋರಾಟ ಇಲ್ಲಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟರಿಗಳಿಗೆ ಒಂದೇ ಬೆಲೆ ನಿಗದಿ ಮಾಡ್ಬೇಕಂತೇಳಿ ನಾವು ತಾಲೂಕಿನಿಂದ ಇಲ್ಲಿ ಹೋರಾಟ ಮಾಡಿದೀವಿ. ಇಲ್ಲಿ ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಮೂರು ಫ್ಯಾಕ್ಟರಿಗಳಿದಾವ. ಒಂದು ಪ್ರಭುಲಿಂಗೇಶ್ವರ, ಇನ್ನೊಂದು ಜಮಖಂಡಿ ಸುಗರ್ಸ, ಇನ್ನೊಂದು ಸಾಯಿಪ್ರಿಯ. ಜಮಖಂಡಿ ಸುಗರ್ಸ್ ಮತ್ತು ಸಾಯಿಪ್ರಿಯಾದಲ್ಲಿ ಇವತ್ತು ಹಿಂದಿನ ಬಾಕಿ ಹಣವನ್ನ ಕೊಟ್ಟಿಲ್ಲ ಮತ್ತು ಒಂದು ಸರ್ಕಾರಕ್ಕೆ ಒಂದು ನಿಗದಿತ ಬೆಲೆ ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿಲ್ಲ ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡಿದೀವಿ. ಅದೇ ರೀತಿ ಪ್ರಭುಲಿಂಗೇಶ್ವರ ಫ್ಯಾಕ್ಟರು ಹಿಂದಿನ ಬಾಕಿ ಕೂಡ ಕೊಟ್ಟಾರ ಮತ್ತು ಅವರು ಮೂವತ್ತ್ ಮೂರ್ನೂರು ರೂಪಾಯಿ ರೈತರಿಗೆ ನಿಗದಿತ ಬೆಲೆಯನ್ನ ಕೊಡ್ತೀವಿ ಅಂತ ಒಪ್ಪಿಗೆ ಮುಚ್ಚಳಿಕೆ ಪತ್ರವನ್ನು ಕೂಡ ಕೊಟ್ಟಾರ. ಆದ ಕಾರಣ ಈ ಎರಡೂ ಫ್ಯಾಕ್ಟರಿ ಜಮಖಂಡಿ ಸುಗರ್ಸ್ ಇರ್ಬೋದು ಮತ್ತು ಸಾಯಿಪ್ರಿಯ ಫ್ಯಾಕ್ಟರಿ ಇರ್ಬೋದು, ಈ ಎರಡೂ ಫ್ಯಾಕ್ಟರಿ ಇವತ್ತು ನಾವು ಎ ಸಿ ಮಾಡೋರಿಗೆ ಮನವಿಯನ್ನು ಮಾಡಿಕೊಂಡಾಗ ಎ ಸಿ ಅವರು ಇವತ್ತು ಡಿ ಸಿ ಅವರ ಮುಖಾಂತರ ಮಾತಾಡಿ ಅಲ್ಲಿ ಎರಡೂ ಫ್ಯಾಕ್ಟರಿ ಇವತ್ತು ಸಾಯಂಕಾಲ ಎಲ್ಲ ನಿರ್ದೇಶಕರ ಕರೆದ ಮೀಟಿಂಗ್ ಮಾಡಿ ಮುಚ್ಚಳಿಕೆ ಪತ್ರವನ್ನ ಬರೆದು ಕೊಡ್ತೀವಿ ಅಂತ ಇದ್ದಾರೆ. ನಾಳಿನ ತನಕ ನಾವು ವಿಷಯವನ್ನ ಗೋಪ್ಯವಾಗಿ ಇಟ್ಟುಕೊಂಡು ಇವತ್ತು ನಾಳೆ ಮುಚ್ಚಳಿಕೆ ಪತ್ರ ಬರೆದುಕೊಳ್ಳಿಕ್ಕ ನಾಳಿನ ದಿವಸ ನಾವು ಉಗ್ರ ಹೋರಾಟವನ್ನ ರೈತರು ಮಾಡ್ತೇವೆ ಅಂತ ಈ- ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕರ್ನಾಟಕದಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ರೈತ ಸಂಘಟನೆಯಾಗಿ ದೊಡ್ಡ ಚಳುವಳಿಯಾಗಿ ಒಂದು ರೈತ ಹೋರಾಟಕ್ಕೆ ಒಂದು ಗೆಲುವಾಗಿದೆ. ಇದಾದಾಗ್ಲೂ ಕೂಡ ಕೆಲವು ಜಿಲ್ಲೆಯ ಫ್ಯಾಕ್ಟರಿ ಮಾಲೀಕರು ನಮ್ದು ರಿಕವರಿ ಕಡಿಮೆ ಐತೆ ಅನ್ನುವಂತ ನೆಪದಲ್ಲಿ ಬೆಲೆ ಕಡಿಮೆ ಕೊಡ್ಲಕತ್ತಿದ್ರು. ಆ ಕಾರಣದಿಂದಾಗಿ ನಾವು ಹೋರಾಟ ಮಾಡಿ ಮತ್ತೆ ಮುಧೋಳ ಭಾಗದಲ್ಲಿ ಏನು ಹೋರಾಟ ಆರಂಭ ಆಯ್ತು, ನಾಲ್ಕು ಫ್ಯಾಕ್ಟರಿ ಘೋಷಣೆ ಆಯ್ತು. ಅಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಇರುವಂತ ಪ್ರಭುಲಿಂಗೇಶ್ವರ ಫ್ಯಾಕ್ಟರಿದು ದರ ಘೋಷಣೆ ಆಯ್ತು, ಬಾಕಿ ಬಿಲ್ ಕೂಡ ನಾವು ಪೇಡ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಜಮಖಂಡಿ ತಾಲೂಕಿನಲ್ಲೇ ಇರುವಂತ ಎರಡು ಫ್ಯಾಕ್ಟರಿ ಸಾಯಿ ಸಾಯಿಪ್ರಿಯಾ ಶುಗರ್ಸು ಮತ್ತೆ ಜಮಖಂಡಿ ಶುಗರ್ಸು, ಈ ಎರಡು ಫ್ಯಾಕ್ಟರಿ ಮಾಲೀಕರು ತಮ್ಮ ದರವನ್ನ ಘೋಷಣೆ ಮಾಡಿರ್ಲಿಲ್ಲ. ಆಮೇಲೆ ಬಾಕಿ ಬಿಲ್ಲಿನ ಬಗ್ಗೆನೂ ಹೇಳಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೋರಾಟವನ್ನ ಕೈಕೊಂಡು ಎ ಸಿ ಮೇಡಮ್ ಅವರಿಗೆ ಒಂದು ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಒಂದು ಎರಡು ದಿವಸದಲ್ಲಿ ಒಂದ ಇತ್ಯರ್ಥಕ್ಕೆ ಬಂದು ಆ ಎಲ್ಲ ಫ್ಯಾಕ್ಟರಿ ಮಾಲೀಕರಿಂದ ಒಂದು ಬೆಲೆಯನ್ನ, ನ್ಯಾಯಯುತವಾದ ಬೆಲೆಯನ್ನ ಇಸ್ಕೊಡ ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಇದಕ್ಕಾಗಿ ನಾವು ಆ ಇವತ್ತಿನ ಹೋರಾಟವನ್ನು ಕೈ ಬಿಟ್ಟಿದ್ದೀವಿ. ಆಮೇಲೆ ಎರಡು ದಿವಸದಲ್ಲಿ ಏನಾದ್ರೂ ಅವರು ಹೇಳದೇ ಇದ್ರೆ ನಾವು ಮತ್ತೆ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ವಿಷಯ ಏನು ಅಂತಂದ್ರೆ, ಜಮಖಂಡಿ ಶುಗರ್ಸು ಬಹಳ ಕಷ್ಟ ಕಾಲದಲ್ಲಿ ರೈತರೆಲ್ಲ ಶೇರ್ ಮಾಡಿ ಕಟ್ಟಿದಂತ ಫ್ಯಾಕ್ಟ್ರಿ, ಸಾಲ ಮಾಡಿ ಶೇರ್ ಮಾಡಿ ಆ ಫ್ಯಾಕ್ಟ್ರಿಯನ್ನು ಕಟ್ಟಿದೀವಿ. ಆ ಒಂದು ಸಂದರ್ಭದಲ್ಲಿ ಫ್ಯಾಕ್ಟ್ರಿನೇ ಇಲ್ಲದ ಕಾರಣ ನಮ್ಮ ಭಾಗದ ಕಬ್ಬನ್ನ ಬೆಂಕಿ ಹಚ್ಚಿ ಸುಟ್ಟು ನಾವು ಹೊಲ ಮನೆಯನ್ನೆಲ್ಲ ಕಳ್ಕೊಂಡಿದ್ದೀವಿ. ಅದ್ರ ಮೇಲೆ ಬಹಳ ಒಂದು ನಿರೀಕ್ಷೆ ಇದೆ, ಆಮೇಲೆ ಅದ್ರ ಮೇಲೆ ನಮ್ಗೆ ಬಹಳ ಅಭಿಮಾನ ಇದೆ. ಆ ಕಾರಣದಿಂದಾಗಿ ಆ ಜಮಖಂಡಿ ಶುಗರ್ಸ್ ಮಾಲೀಕರು ಏನಿದ್ದಾರೆ ಇವತ್ತು, ಆ ಫ್ಯಾಕ್ಟರಿ ಮಾಲೀಕರು ಸರಿಯಾದ ದರವನ್ನು ಕೊಡಬೇಕು, ರೈತರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಬೇಕು. ಏನ್ ತೋಡ್ನಿ ಬಿಲ್ಲು ಹಳೆ ಬಾಕಿ ಏನಿದೆ ಅದನ್ನೆಲ್ಲ ಕೊಟ್ಟು ನಾವು ರೈತರ ಜೊತೆಗೆ ಇದ್ದೀವಿ ಅನ್ನುವಂತ ಸಂದೇಶವನ್ನು ಅವರು ಕೊಡಬೇಕು. ಯಾಕಂತಂದ್ರೆ ರೈತರು ಎಲ್ಲ ಒಂದು ಬಹಳ ಆಶಾಭಾವನೆಯನ್ನು ಇಟ್ಕೊಂಡು ಕಟ್ಟಿದಂತ ಒಂದು ಫ್ಯಾಕ್ಟರಿ ಇದೆ. ಆ ಕಾರಣದಿಂದಾಗಿ ಅವ್ರನ್ನಲ್ಲಿ ಅವರಲ್ಲಿ ನಾನು ಬಹಳ ವಿಶೇಷವಾಗಿ ಮನವಿ ಮಾಡ್ತೇನೆ, ದಯವಿಟ್ಟು ರೈತರ ಜೊತೆ ನೀವು ನಿಲ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ANNADATA NEWS KANNADA channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.